Hello guys, welcome back to ಇನ್ನೊಂದು ಹೊಸ ವೀಡಿಯೋಗೆ ನಿಮ್ಮೆಲ್ರಿಗೂ ಸ್ವಾಗತ ಸುಸ್ವಾಗತ. ಎಲ್ಲ ಕನ್ನಡ ತಾಯಿ ಮಕ್ಕಳಿಗೂ Pradeep Kannadiga ಮಾಡೋ ನಮಸ್ಕಾರಗಳು. ಗೈಸ್ ಬನ್ನಿ, ನಾನು ಬಂದು ಇವಾಗ ಗೌಡಗೆರೆ ಚನ್ನಪಟ್ಟಣದ ಹತ್ರ ಗೌಡಗೆರೆ ಇರೋ ಅಂತ ದೇವಸ್ಥಾನ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಬಂದಿದ್ದೀನಿ. ಗೈಸ್, ಈ ದೇವಸ್ಥಾನದಲ್ಲಿ ಏನಾದರೂ business ನಡೀತಿದ್ಯಾ ಏನು ಅಂತ ಒಂದು ವಿಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಸೊ ನನ್ಗೆ ನೋಡ್ದಂಗೆ ನನ್ನ ಕಣ್ಣಿಗೆ ಏನು ಕಾಣಿಸುತ್ತೆ ಅದನ್ನು ಮಾತ್ರ ಈ ವಿಡಿಯೋದಲ್ಲಿ ಹೇಳೋಣ ಅಂತ ನಾನು ಈ ದೇವಸ್ಥಾನಕ್ಕೆ ಬಂದಿದ್ದೀನಿ. ಗೈಸ್, ಈ ಒಂದು ದೇವಸ್ಥಾನಕ್ಕೆ ದೊಡ್ಡ ದೊಡ್ಡ ಪೊಲಿಟಿಷಿಯನ್ಸ್ಗಳು ಮತ್ತು ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳು ವಿಸಿಟ್ ಮಾಡಿದ್ದಾರೆ. ರೀಸೆಂಟಾಗಿ ಸುದೀಪ್ ಸರ್, ನಮ್ಮ ಕಿಚ್ಚ ಬಾಸ್ ಕೂಡ ವಿಸಿಟ್ ಮಾಡಿದ್ದಾರೆ. ಇಷ್ಟೊಂದು ಫೇಮಸ್ ಆಗಿರೋ ಆ ದೇವಸ್ಥಾನದಲ್ಲಿ ಈ ಥರ business ನಡೆಯೋಕ್ಕೆ ಚಾನ್ಸೇ ಇಲ್ಲ ಅಂತ ಅನಿಸುತ್ತೆ. ಸೊ ಬನ್ನಿ ಗೈಸ್, ನೋಡೋಣ. ಒಂದ್ಸಲ ಟ್ರೈ ಮಾಡೇ ಬಿಡೋಣ, ನೋಡೇ ಬಿಡೋಣ ಅಂತ ದೇವಸ್ಥಾನಕ್ಕೆ ವಿಸಿಟ್ ಮಾಡೇ ಬಿಡೋಣ ಅಂತೇಳಿ ವಿಸಿಟ್ ಮಾಡಿದೆ ಗೈಸ್. ಈ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ನಾನು ಒಂದು DISCLAIMER ಹೇಳ್ಬಿಡ್ತೀನಿ. ಈ ವಿಡಿಯೋದಲ್ಲಿ ನಾನು ಏನೇನು ನೋಡಿದ್ದೀನೋ ಅದನ್ನು ಮಾತ್ರ ಈ ವಿಡಿಯೋದಲ್ಲಿ ಹೇಳ್ತೀನಿ, ಎಕ್ಸ್ಟ್ರಾ ಇನ್ನೇನು ಹೇಳೋದಿಲ್ಲ ಗೈಸ್. ನಾವು ದೇವಸ್ಥಾನಕ್ಕೆ ಎಂಟ್ರಿ ಆಗ್ತಿದ್ದಂಗೆ ಅಲ್ಲಿ ಪಾರ್ಕಿಂಗ್ ಇರುತ್ತೆ. ಸೊ ಅಂದರೆ ಪೇಯ್ಡ್ ಪಾರ್ಕಿಂಗ್ ಇರುತ್ತೆ, ದೇವಸ್ಥಾನದ ಕಡೆಯಿಂದ ಫ್ರೀ ಪಾರ್ಕಿಂಗ್ ಕೂಡ ಇರುತ್ತೆ. ಅಲ್ಲಿನ ಜನ ಪೇಯ್ಡ್ ಪಾರ್ಕಿಂಗ್ಗೆ ನಿಮ್ಮ ಕರಿತಾ ಇರ್ತಾರೆ, ಬನ್ನಿ ಬನ್ನಿ ಅಂತ. ಆದರೆ ನೀವು ಮುಂದೆ ಹೋದರೆ ಫ್ರೀ ಪಾರ್ಕಿಂಗ್ಗೆ ಸಿಗುತ್ತೆ ದೇವಸ್ಥಾನದಿಂದ ಸ್ವಲ್ಪ ಮುಂದೆ ಹೋದರೆ. ನಾನು ದೇವಸ್ಥಾನಕ್ಕೆ ಎಂಟ್ರಿ ಕೊಟ್ಟಾಗ ನನಗೂ ಅನಿಸಿದ್ದೇನಪ್ಪ ಅಂದರೆ, ಪಾರ್ಕಿಂಗು ಕೂಡ ಪೇಯ್ಡ್ ಮಾಡಬೇಕಾ ಅಂತ. ಇಲ್ಲ, ಅದು ಪೇಯ್ಡ್ ಪಾರ್ಕಿಂಗ್ ಅಂದರೆ ಅದು ಪ್ರೈವೇಟ್ ಪಾರ್ಕಿಂಗ್. ದೇವಸ್ಥಾನದ ಕಡೆಯಿಂದ ದೇವಸ್ಥಾನದ ಪಾರ್ಕಿಂಗ್ಗೆ ಯಾವುದೇ ಫೀಸ್ ಇಲ್ಲ. ಅದು ನನಗೆ ಖುಷಿ ಆಯಿತು. ಈ ದೇವಸ್ಥಾನದಲ್ಲಿ ಪಾರ್ಕಿಂಗ್ ಕೂಡ ಫ್ರೀಯಾಗಿ ಕೊಡ್ತಿದ್ದಾರೆ ಅಂತ ನನಗೆ ತುಂಬ ಖುಷಿ ಆಯಿತು. ನಾನು ಹಂಗೆ ಮುಂದೆ ಹೋಗ್ತಿದ್ದಂಗೆ ಇಬ್ಬರು ಮಂಗಳಮುಖಿಯವರು ಕಾಣಿಸ್ಕೊಂಡ್ರು. ಲಿಟ್ರಲಿ ನನಗೆ ಎಷ್ಟು ಬೇಜಾರಾಯಿತು ಅಂದರೆ, ನಾನು ಅಮೌಂಟ್ ಕೊಟ್ಟಿಲ್ಲ ಅಂದ್ಬಿಟ್ಟು ಬಾಯಿಗೆ ಬಂದಂಗೆಲ್ಲ ಮಾತಾಡ್ತಾರೆ. ಇದ್ರ ಬಗ್ಗೆ ನಮ್ಮ ಗಮನ ಹರಿಸ್ಬೇಕು ದೇವಸ್ಥಾನ ಮ್ಯಾನೇಜ್ಮೆಂಟ್ ಅವರು. ದೇವಸ್ಥಾನಕ್ಕೆ ಬರೋ ಎಲ್ಲರ ಹತ್ರನೂ ದೊಡ್ಡ ದುಡ್ಡನ್ನು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಕೊಟ್ಟರೆ ಈಸ್ಕೋಬೇಕು, ಇಲ್ಲ ಅಂತಂದರೆ ಸುಮ್ಮನೆ ಇರಬೇಕು. ಸೊ ಹಂಗಾಗಿ ದೇವಸ್ಥಾನ ಮ್ಯಾನೇಜ್ಮೆಂಟ್ ಅವರು ಇದ್ರ ಬಗ್ಗೆ ಕಠಿಣ ಕ್ರಮ ತಗೊಳ್ಳೇಬೇಕು. ಇಂಥವರಿಂದ ದೇವಸ್ಥಾನ ಹೆಸರು ಕೂಡ ಹಾಳಾಗುತ್ತೆ. ಅಮೌಂಟ್ ಕೊಡಿ ಅಮೌಂಟ್ ಕೊಡಿ ಅಂತ ಇದ್ರ ಬಗ್ಗೆ ಮ್ಯಾನೇಜ್ಮೆಂಟ್ ಅವರು ಗಮನ ಹರಿಸಿ. ನಾನು ದೇವಸ್ಥಾನಕ್ಕೆ ಎಂಟ್ರಿ ಆಗ್ತಿದ್ದಂಗೆ ನನಗೆ ಅಟ್ರಾಕ್ಟ್ ಆಗಿದ್ದೇನಪ್ಪ ಅಂದರೆ, ಅಲ್ಲಿ ಲಕ್ಷಾಂತರ ಕಾಯಿಗಳನ್ನ ಕಟ್ಟಿದ್ರು. ಸೊ ಆ ದೇವರು ಒಳ್ಳೇದು ಮಾಡಲಿ ಅಂದ್ಬಿಟ್ಟು ಅಲ್ಲಿ ಜನ ಹರಕೆ ಮಾಡಿಕೊಂಡು ಕಾಯಿಗಳನ್ನ ಕಟ್ತಾರೆ. ನಿಮಗೆ ಕಾಯಿನ ಅಲ್ಲೇ ತಗೋಬೇಕು ಅಂತ ಏನಿಲ್ಲ, ಕಾಯಿನ ಮನೆಯಿಂದನೂ ತರ್ಬೋದು. ಇನ್ನೊಂದೇನಪ್ಪ ಅಂದರೆ, ಇಲ್ಲಿ ಕೇವಲ ಒಂದು ಕಾಯಿಗೆ 50 ರೂಪಾಯಿ ಅಷ್ಟೇ. ನಾವು ರೈತರಿಂದ ಬೈ ಮಾಡ್ತೀವಿ ಅಂದರೆ ಆಲ್ಮೋಸ್ಟ್ ಆಲ್ ಅಷ್ಟೇ ಅಮೌಂಟ್ ಬೀಳುತ್ತೆ. ಸೊ ಇದರಲ್ಲಿ ಯಾವುದೇ ಲಾಭ ಇಟ್ಕೊಳ್ಳದೆ ಈ ಕಾಯಿನ ಮಾರ್ತಿದ್ದಾರೆ ದೇವಸ್ಥಾನದವರು. ಅದೇ ನನಗೆ ಖುಷಿಯಾಗಿದ್ದು. ಈಗ ನಮಗೆ ಕ್ಲಾರಿಟಿ ಸಿಕ್ಕಿರುತ್ತೆ, ಕಾಯಿಯಿಂದ ಯಾವುದೇ ಇವರು business ಮಾಡ್ತಿಲ್ಲ ಅಂತ ಹೇಳ್ಬಿಟ್ಟು ಕ್ಲಿಯರಾಗಿ ಅರ್ಥ ಆಗುತ್ತೆ ನಮಗೆ. ದೇವಸ್ಥಾನದವರು ಕಾಯಿಯಿಂದ ಯಾವುದನ್ನು ಎಕ್ಸ್ಪೆಕ್ಟ್ ಮಾಡ್ದೇ ರೈತರಿಂದ ಏನು ಬೈ ಮಾಡಿರ್ತೀವಿ, ಇವಾಗ ನಾವು ರೈತರಿಂದ ತೊಗೊಬರ್ತೀವಿ ಅಂತ ಹೇಳಿದ್ರು 50 ರೂಪಾಯಿ ಕಾಯಿ ಅಂದ್ರೂ 50 ರೂಪಾಯಿಗೆ ಮಾರ್ತಿದ್ದಾರೆ. ಇದರಿಂದ ನನಗೂ ತುಂಬ ಖುಷಿ ಆಯಿತು ಗೈಸ್. ಅಷ್ಟು ಬನ್ನಿ ಗೈಸ್, ನಾವಿವಾಗ ಇಲ್ಲಿಂದ ಹೊರಗಡೆ ಎಲ್ಲ ತೋರಿಸಿದ್ದೀನಿ. ಇಲ್ಲಿ ನೋಡಿ, ಇದು ದೇವಸ್ಥಾನ, ಇದು ತುಂಬ ಚೆನ್ನಾಗಿದೆ, ಸಕ್ಕದಾಗಿ ಮಾಡಿದ್ದಾರೆ. ನಾವು ಲಾಸ್ಟ್ ಟೈಮ್ ಬಂದಾಗ ಆ ಹಿಂದೆಗಡೆ ಕನ್ಸ್ಟ್ರಕ್ಷನ್ ನಡೀತಾಯಿತ್ತು, ಬಟ್ ಇವಾಗ ಪೂರ್ತಿಯಾಗಿ ಕನ್ಸ್ಟ್ರಕ್ಷನ್ ಮುಗ್ದಿದೆ. ಹಿಂದೆಗಡೆ ಆ ದೇವಿ ಹಿಂದೆಗಡೆ ಏನು ಮೌಂಟೇನ್ ಥರ ಮಾಡಿದ್ದಾರೆ, ಅದರಿಂದ ವಾಟರ್ ಫಾಲ್ ಥರ ಕೂಡ ಮಾಡಿದ್ದಾರೆ. ತುಂಬ ಸಖತ್ತಾಗಿರ್ತದೆ ಗೈಸ್ ನೋಡೋಕ್ಕೆ. ಸಂಜೆ ಟೈಮ್ ಒಂದ್ಸತಿ ಬಂದು ನೋಡಬೇಕು ಯಾವ ಥರ ಇರ್ತದೆ ಅಂತ ಹೇಳ್ಬಿಟ್ಟು. ನಾನು ಕೂಡ ಸಂಜೆ ಟೈಮ್ ನೋಡಿಲ್ಲ, ಯಾವಾಗ ನಾವು ಒಂದ್ಸಲಿ ಬಂದು ನೋಡಬೇಕು ಗೈಸ್. ಸೊ ಬನ್ನಿ ಒಳಗಡೆ ಹೋಗೋಣ ದೇವಸ್ಥಾನ. ಇನ್ನೊಂದು ನನಗೆ ಆಶ್ಚರ್ಯ ಆಗಿದ್ದೇನಪ್ಪ ಅಂದರೆ, ಈ ದೇವಸ್ಥಾನದಲ್ಲಿ ಯಾವುದೇ ಸ್ಪೆಷಲ್ ಎಂಟ್ರಿ ಇಲ್ಲ, ಅಂದರೆ ಯಾವುದೇ VIP entry ಕೂಡ ಇಲ್ಲಿ ಇಲ್ಲ. ಅಂದರೆ ದುಡ್ಡು ಕೊಟ್ಟರೆ ಬೇಗ ಒಳಗಡೆ ಹೋಗೋ ಅಂತ ಎಂಟ್ರಿ ಕೊಡ್ತಾರೆ ಅಲ್ಲ, ಆ ಥರ ಎಂಟ್ರಿ ಇಲ್ಲಿ ಇಲ್ಲ. ದೊಡ್ಡ ದೊಡ್ಡ ದೇವಸ್ಥಾನಗಳಲ್ಲಿ VIP entry ಇರುತ್ತೆ. ಸೊ ಇಷ್ಟು ದೊಡ್ಡ ದೇವಸ್ಥಾನದಲ್ಲಿ ಇಷ್ಟು ಜನ ಬಂದರೂ VIP entry ಇಲ್ಲ ಅಂದರೆ, ಸೊ ಅಲ್ಲಿ ನನಗೆ ಯಾವುದೇ ಥರ ದುಡ್ಡು ಮಾಡೋ ಅಂಥ ಉದ್ದೇಶ ಇಲ್ಲಿ ಕೂಡ ನನಗೆ ಕಾಣಿಸ್ತಾ ಇಲ್ಲ. ಸೊ ಅಷ್ಟು ನೀಟಾಗಿ ಮೇಂಟೈನ್ ಮಾಡ್ತಾಯಿದ್ದಾರೆ. ಯಾರಿಗೂ ಕೂಡ VIP entry ಆಗಲಿ ಯಾವುದೇ ಥರ ಆಗಲಿ ಇಲ್ಲಿ ಕೊಡ್ತಾ ಇಲ್ಲ ಈ ದೇವಸ್ಥಾನದಲ್ಲಿ. ಅಲ್ಲಿಂದ ಬಂದರೆ ನನ್ನ ಕಣ್ಣಿಗೆ ಏನು ಕಾಣಿಸ್ತು ಅಂದರೆ 360 ವಿಡಿಯೋ ಶೂಟ್. ಅಂದರೆ ಈ ದೇವಿಯ ಮುಂದೆ ಜನಗಳನ್ನ ನಿಲ್ಲಿಸಿ ಸುತ್ತ 360 ವಿಡಿಯೋ ಮಾಡಿಕೊಡ್ತಾರೆ. ಆ ವಿಡಿಯೋ ಮಾಡೋಕ್ಕೆ 70 ರೂಪಾಯಿ ಚಾರ್ಜ್ ಮಾಡ್ತಾರೆ. ಸೊ ಇದನ್ನು ಕೇಳಿದೆ, ಅವರು ಹೇಳಿದರು ಇದರಿಂದ ದೇವಸ್ಥಾನಕ್ಕೆ ಯಾವುದೇ ರೀತಿ ಲಾಭ ಇಲ್ಲ, ಇದು ಸಪ್ರೇಟ್ ಪ್ರೈವೇಟಾಗಿ ಮಾಡ್ತಿರೋದು, ಅದನ್ನು ನಡೆಸ್ತಿರೋದು ಒಬ್ಬರು ಪೇಷಂಟು, ಅವರು ಹೆಲ್ತ್ ಕಂಡೀಷನ್ ಚೆನ್ನಾಗಿಲ್ಲ ಅಂತ ಹೇಳ್ಬಿಟ್ಟು ಇಲ್ಲಿನ ಧರ್ಮಾಧಿಕಾರಿಗಳು ಅವ್ರಿಗೆ ಒಳ್ಳೆ ಹೆಲ್ಪ್ ಆಗಲಿ ಅಂತ ಹೇಳ್ಬಿಟ್ಟು ಮಾಡಿಕೊಟ್ಟಿದ್ದಾರೆ. ಸೊ ಇದರಿಂದ ದೇವಸ್ಥಾನಕ್ಕೆ ಏನೋ ಎಕ್ಸ್ಪೆಕ್ಟೇಷನ್ ಅಂತ ಅವರು ಮಾಡ್ಕೊಂಡಿಲ್ಲ. ನೀವೇನಾದರೂ ಈ ದೇವಸ್ಥಾನಕ್ಕೆ ಬಂದರೆ ನಿಮಗೆ ನೀಡಿಲ್ಲ ಅಂದರೂ ಅಲ್ಲಿ ಒಂದು ವೀಡಿಯೋನ ಮಾಡಿಸ್ಕೊಳ್ಳಿ, ನಿಮ್ಮಿಂದ ಒಬ್ಬರು ಜೀವನಕ್ಕೆ ಹೆಲ್ಪ್ ಆಗುತ್ತೆ, ಮಾಡಿಸ್ಕೊಳ್ಳಿ. ಸೊ ಧರ್ಮಾಧಿಕಾರಿಗಳು ಪೇಷಂಟ್ ಅಂತ ಹೇಳಿ ಅವರು ಇದನ್ನು ಮಾಡ್ಕೊಳ್ಳೋಕ್ಕೆ ಅವರು ಜೀವನಕ್ಕೆ ದಾರಿ ಮಾಡಿ ಕೊಟ್ಟಿದ್ದಾರೆ. ತುಂಬ ಖುಷಿ ಆಯಿತು. ಮತ್ತು ಗೈಸ್, ಹಂಗೆ ಅಲ್ಲಿ ದೇವಿ ಹತ್ರ ಕೆಳಗಡೆ ದೇವಿ ವಿಗ್ರಹದ ಕೆಳಗೆ ಒಂದು ಮ್ಯೂಸಿಯಂ ಇದೆ. ಪರ್ ಪರ್ಸನ್ಗೆ 50 ರೂಪಾಯಿ ಚಾರ್ಜ್ ಮಾಡ್ತಾರೆ. ಆರಾಮಾಗಿ ಹೋಗ್ಬೋದು. ಯಾಕೆ ಅಂತಂದರೆ ಆ ಮ್ಯೂಸಿಯಂ ಅಷ್ಟು ಚೆನ್ನಾಗಿದೆ. ಆ ಮ್ಯೂಸಿಯಂಗೆ ನಾನು ವಿಸಿಟ್ ಮಾಡಿದೆ. ಸೊ 50 ರೂಪಾಯಿ ವರ್ತ್ ಅಂತ ನನಗೆ ಅನ್ನಿಸ್ತು. ಯಾಕೆ ಅಂತಂದರೆ ಆ ಮ್ಯೂಸಿಯಮಲ್ಲಿ ಅಷ್ಟು ಚೆನ್ನಾಗಿದೆ. ಬೇರೆ ಅವರಾಗಿದ್ದರೆ ಇದೇ ಥರ ಮ್ಯೂಸಿಯಂಗೆ 200ರಿಂದ 300 ರೂಪಾಯಿ ಚಾರ್ಜ್ ಮಾಡಿರೋರು ಏನೋ, ಬಟ್ ಇಲ್ಲಿ 50 ರೂಪಾಯಿ ಅಷ್ಟೇ ಚಾರ್ಜ್ ಮಾಡ್ತಾ ಇರೋದು. ನನಗೆ ತುಂಬ ವರ್ತ್ ಅಂತ ನನಗೆ ಅನ್ನಿಸ್ತು ಗೈಸ್. ನಿಮ್ಗೆ ಏನಿಸ್ತದೆ ಅಂತ ಬೇಕಂದರೆ ಈ ವಿಡಿಯೋ ನೋಡ್ತಾ ಇದ್ದರೆ ನೀವು ಕಮೆಂಟ್ ಮಾಡಿ. ನೋಡಿ ಗೈಸ್, ಎಷ್ಟು ಸಕ್ಕತ್ತಾಗಿದೆ ಅಂತ ಹೇಳಿದ್ರೆ, ಇಲ್ಲಿ ನವರಾತ್ರಿಗೆ ಅಂದ್ಬಿಟ್ಟು ಈಗ ಸ್ಪೆಷಲಾಗಿ ಏನೋ ನವರಾತ್ರಿಗೆ ಅಂತ ಹೇಳ್ಬಿಟ್ಟು ಮಾಡಿದ್ದಾರೆ. ಸಕ್ಕತ್ತಾಗಿದೆ ಗೈಸ್. ಈ ಮ್ಯೂಸಿಯಮ್ಗೆ ಯಾರಾನ ಬಂದರೆ ಆರಾಮಾಗಿ ವಿಸಿಟ್ ಮಾಡಿ. 50 ರೂಪಾಯಿ ಅಂದರೆ ವರ್ತು ಗೈಸ್. ಬೇರೆ ಕಡೆ ನೀವು ಈ ಥರ ಏನಾನ ಬೇರೆ ಕಡೆ ದೇವಸ್ಥಾನದಲ್ಲಾಗಲಿ ಅಥವಾ ಹೊರಗಡೆ ಆಗಲಿ ನೀವೇನಾದರೂ ಈ ಥರ ನೋಡಬೇಕು ಅಂತಂದರೆ ಮಿನಿಮಮ್ ಇಲ್ಲ ಅಂದ್ರೂ 200ರಿಂದ 300 ರೂಪಾಯಿ ಚಾರ್ಜ್ ಮಾಡಿರೋರು ಗೈಸ್ ಏನೋ. ಬಟ್ ಇಲ್ಲಿ 50 ರೂಪಾಯಿ ಅಷ್ಟೇ ನಿಮಗೆ ಚಾರ್ಜ್ ಮಾಡ್ತಾ ಇರೋದು. ತುಂಬ ವರ್ತ್ ಅನ್ಸುತ್ತೆ ಗೈಸ್, ಅಷ್ಟು ಚೆನ್ನಾಗಿದೆ ಮ್ಯೂಸಿಯಮ್ಮು. ಮಕ್ಳಿಗಂತೂ ತುಂಬ ಖುಷಿಯಾಗುತ್ತೆ. ಎಷ್ಟು ಥರ ಇದೆ ಅಂದರೆ ಗೈಸ್, ಇಲ್ಲಿ ಸಕ್ಕತ್ತಾಗಿ ಮಾಡಿದ್ದಾರೆ. ಅದೇ ಥರ ಲೈಟ್ಸು ಎಲ್ಲ ಒಳ್ಳೆ ಸಕ್ಕತ್ತಾಗಿದೆ ಗೈಸ್. ಮಕ್ಕಳು ಕರ್ಕೊಬಂದರೆ ಪ್ರತಿಯೊಬ್ಬರೂ ಮಿಸ್ ಮಾಡದೆ ಕರ್ಕೊಂಡೋಗಿ ಮಕ್ಕಳನ್ನ. 50 ರೂಪಾಯಿಗೆ ಏನಿಲ್ಲ, ಮಕ್ಕಳು ಕೂಡ ಏನೋ ಫ್ರೀ ಅಂತ ಹೇಳ್ತಾಯಿದ್ರು 7 ವರ್ಷದಿಂದ ಒಳಗಡೆ ಪಟ್ಟವ್ರಿಗೆ. ಸೊ ನೋಡಿ, 50 ರೂಪಾಯಿಗೆ ಏನು ಹಿಂದೆ ಮುಂದೆ ನೋಡೋಂಗಿಲ್ಲ ಗೈಸ್. ಅಷ್ಟು ಮಕ್ಕಳು ಖುಷಿಯಾಗೋಂಥದ್ದು ತುಂಬ ಚೆನ್ನಾಗಿದೆ ಇಲ್ಲಿ. ಆ ಮಕ್ಳಿಗೆ ಅಂತಲ್ಲ, ದೊಡ್ಡವ್ರಿಗೂ ಖುಷಿಯಾಗೋಂಥದ್ದು ತುಂಬ ಚೆನ್ನಾಗಿದೆ ಗೈಸ್. ಬಂದವರು ಒಂದ್ಸಲ ವಿಸಿಟ್ ಮಾಡಿದಾಗ ಇಲ್ಲಿ ಮಕ್ಳುಗಳು ಆಗಲಿ ದೊಡ್ಡವರೇ ಆಗಲಿ ಒಂದ್ಸಲ ಹೋಗಿ ನೋಡಿ ಗೈಸ್, ತುಂಬ ಚೆನ್ನಾಗಿದೆ. ಅಷ್ಟು ಸಖತ್ತಾಗಿ ಮಾಡಿದ್ದಾರೆ ಇಲ್ಲಿ ಮ್ಯೂಸಿಯಂನ. 50 ರೂಪಾಯಿಗೆ ಆರಾಮಾಗಿ ವರ್ತು ಗೈಸ್. ಬೇರೆ ಕಡೆ ಆಗಿದ್ರೆ ನಿಮಗೆ ಗೊತ್ತಲ್ಲ ಎಷ್ಟು ಚಾರ್ಜ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ಆ ಥರ ಎಲ್ಲ ಏನು ಮಾಡಿಲ್ಲ. ನಾರ್ಮಲಾಗಿ ಸಾಮಾನ್ಯ ಜನರು ಕೂಡ ಬಂದರೂ ಕೂಡ ನೋಡ್ಕೊಂಡು ಹೋಗ್ಬೋದು. ಆ ಥರ 50 ರೂಪಾಯಿ ನಾವು ಎಲ್ಲೆಲ್ಲೋ ಕಳೆದ್ಬಿಡ್ತೀವಿ ಗೈಸ್. 50 ರೂಪಾಯಿಗೆ ಇದು ನೋಡಿದ್ರೆ ತುಂಬ ಮಕ್ಕಳು ಖುಷಿ ಕೂಡ ಪಡ್ತಾರೆ. ಸೊ 50 ರೂಪಾಯಿಗೆ ತುಂಬ ವರ್ತ್ ಗೈಸ್ ಇದು. ಅಲ್ಲಿಂದ ಹೊರಗಡೆ ಬರ್ತಿದ್ದಂಗೆ ಸಾವಿರಾರು ಜನ ಅಕ್ಕಿ ಮೂಟೆ ತಂದು ಕೊಡ್ತಾರೆ. ಅದೆಲ್ಲ ಏನಾಗ್ತಿದೆ, ಎಲ್ಲೋಗ್ತಿದೆಪ್ಪ ಅಂತ ಅಂದರೆ ಏನು ಮಾಡ್ತಾ ಇದ್ದಾರೆ ಅಂತ ನೋಡಿದ್ರೆ ಗೈಸ್ ನೋಡಿ, ಇಲ್ಲಿ ಬಂದಂಥ ಭಕ್ತಾದಿಗಳಿಗೆ ಅನ್ನದಾಸೋಹ 24 ಅವರ್ಸ್ ನಡೆಯುತ್ತೆ. ಇಷ್ಟೆಲ್ಲ ನೋಡಿದ್ಮೇಲೆ ನನಗನ್ಸಿದ್ದು ಏನಂದರೆ, ಭಕ್ತಾದಿಗಳು ಕೊಡೋ ಅಕ್ಕಿ ಮೂಟೆ ಆಗಲಿ, ಅಲ್ಲಿ ಭಕ್ತಾದಿಗಳು ಕೊಡೋ ತರಕಾರಿ ಆಗಲಿ, ಇಲ್ಲಿ ಯಾವುದೇ ಥರ ಮಿಸ್ಯೂಸ್ ಆಗ್ತಿಲ್ಲ, ಕರೆಕ್ಟಾಗಿ ಯೂಸ್ ಆಗ್ತಿದೆ ಅಂತ ನನಗನ್ಸುತ್ತೆ. ಇಲ್ಲಿ ನನಗೆ ಅನಿಸಿದ್ದು ಏನಪ್ಪ ಅಂದರೆ, ನಾವು ಉಂಡಿಗೆ ಹಾಕೋ ಒಂದೊಂದು ರೂಪಾಯಿ ಕೂಡ ಯೂಸ್ ಆಗುತ್ತೆ. ಅಲ್ಲಿ ಲಕ್ಷಾಂತರ ಜನ ಊಟ ಮಾಡ್ತಾರೆ, ಸೊ ಅದಕ್ಕೆ ಯೂಸ್ ಆಗುತ್ತೆ ಅಂತ ನನಗನ್ಸುತ್ತೆ. ಸೊ ಇಲ್ಲಿ ಒಂದೊಂದು ರೂಪಾಯಿ ಕೂಡ ವ್ಯಾಲ್ಯೂ ಇದೆ ಗೈಸ್. ಅಷ್ಟು ನೀಟಾಗಿ ಇಲ್ಲಿ ಬಂದಂಥ ಭಕ್ತಾದಿಗಳಿಗೆ 24 ಅವರ್ಸು ಅನ್ನದಾಸೋಹ, ಎಷ್ಟೊತ್ತಲ್ಲಿ ಬಂದ್ರೂ ಅನ್ನದಾಸೋಹ ನಡೀತದೆ ಗೈಸ್. ಆ್ಯಂಡ್ ಇನ್ನೊಂದು ಹೇಳಬೇಕು ಅಂದರೆ, ಈ ದೇವಸ್ಥಾನದಿಂದ ತುಂಬ ಜನ ಜೀವನವನ್ನು ಕಟ್ಕೊಂಡಿದ್ದಾರೆ. ಏನಕ್ಕಪ್ಪ ಅಂದರೆ, ಅಕ್ಕಪಕ್ಕ ಇದ್ದ ಜಮೀನವರು ಇಲ್ಲಿ ಏನು ಅಂಗಡಿಗಳನ್ನ ನೋಡ್ತಿದ್ದೀರಾ, ಇದು ಯಾವುದೂ ಕೂಡ ದೇವಸ್ಥಾನಕ್ಕೆ ಸಂಬಂಧಪಟ್ಟಿದ್ದೇ ಅಲ್ಲ ಗೈಸ್. ಈ ಅಂಗಡಿ ಎಲ್ಲ ಇಲ್ಲಿನ ಅಕ್ಕಪಕ್ಕದ ಜಮೀನವರು ಮಾಡ್ಕೊಂಡಿರೋದು. ಸೊ ಇದು ಎಲ್ಲಿ ಎಲ್ಲ ಪ್ರೈವೇಟ್. ಸೊ ಇಲ್ಲಿಂದ ಯಾವುದೇ ರೀತಿ ದೇವಸ್ಥಾನಕ್ಕೆ ಲಾಭ ಇಲ್ಲ. ಆ್ಯಂಡ್ ಈ ವಿಡಿಯೋಯಿಂದ ನಿಮಗೆ ಫುಲ್ ಕ್ಲಾರಿಟಿ ಸಿಕ್ತು ಅಂತ ನಾನು ಅನ್ಕೋತಾ ಇದ್ದೀನಿ ಗೈಸ್. ಇಲ್ಲಿಂದ ದೇವಸ್ಥಾನಕ್ಕೆ ಯಾವುದೇ ರೀತಿ ಇದಿಲ್ಲ, ಯಾಕೆಂದರೆ ಇಲ್ಲಿ ಅಕ್ಕಪಕ್ಕ ಜಮೀನವರು ಅವರು ಮಾಡ್ಕೊಂಡಿರೋಂಥ ಅಂಗಡಿಗಳು ಗೈಸ್ ಇದು. ಈ ವಿಡಿಯೋದಲ್ಲಿ ನಿಮಗೆ ಈ ದೇವಸ್ಥಾನದ ಬಗ್ಗೆ ಪೂರ್ತಿಯಾಗಿ ಕ್ಲಾರಿಟಿ ಸಿಕ್ತು ಅಂತ ನಾನು ಅನ್ಕೊತೀನಿ. ಸೊ ಈ ದೇವಸ್ಥಾನದಿಂದ ಆಗಬೇಕಾದ ಯೋಜನೆಗಳು ತುಂಬ ಇದ್ದಾವೆ. ಸೊ ವಿಡಿಯೋ ಮಾಡಿ ಮುಂದಿನ ದಿನಗಳಲ್ಲಿ ಆದರೆ ತೋರ್ಸೋಕ್ಕೆ ಟ್ರೈ ಮಾಡ್ತೀನಿ. ಆ್ಯಂಡ್ ನನ್ನ ಪರ್ಸ್ನಲ್ ಒಪಿನಿಯನಿಂದ ಹೇಳೋದಾದರೆ, ನೀವು ಹಾಕೋ ದುಡ್ಡು ಪ್ರತಿ ಒಂದು ರೂಪಾಯಿನೂ ಕೂಡ ಒಳ್ಳೆಯದಕ್ಕೆ ಯೂಸ್ ಆಗ್ತಾ ಇದೆ ಈ ದೇವಸ್ಥಾನದಲ್ಲಿ ಗೈಸ್ ಅಂತ ನಾನು ನಂಬ್ತಾ ಇದ್ದೀನಿ. ಅದೇ ರೀತಿ ಈ ದೇವಸ್ಥಾನ ಮ್ಯಾನೇಜ್ಮೆಂಟ್ ಅವರು ಕೂಡ ಮಾಡ್ತಾ ಇದ್ದಾರೆ ಭಕ್ತಾದಿಗಳಿಗೋಸ್ಕರ. ನೋಡಿ ಗೈಸ್, ಆ ಸ್ಟಾರ್ಟಿಂಗ್ ಡೇಸಲ್ಲಿ ನಾವು ಬಂದಾಗ ಇದೆಲ್ಲ ಕನ್ಸ್ಟ್ರಕ್ಷನ್ ನಡೀತಾಯಿತ್ತು. ಇಷ್ಟು ಜನನೂ ಇರಲಿಲ್ಲ, ಇಷ್ಟು ತೆಂಗಿನಕಾಯಿ ಕಟ್ಟೋರ್ ಸಂಖ್ಯೆನೂ ಅಷ್ಟಿರಲಿಲ್ಲ.
ಎಷ್ಟು ಅಂದರೆ ಲಿಟರ್ಲಿ ನಾವು ಬಂದಾಗ ಒಂದು 10 ನಿಮಿಷದಲ್ಲೇ ಆಗೋಗಿತ್ತು ಗೈಸ್ ದರ್ಶನ. ಇವಾಗ ನೋಡಿ ಎಷ್ಟು ಜನ ಅಂದರೆ ಅಷ್ಟು ಫೇಮಸ್ ಆಗಿದೆ ದೇವಸ್ಥಾನ, ಅಷ್ಟು ಒಳ್ಳೇದಾಗ್ತಾ ಇದೆ ಅಂತ ಜನಗಳಿಗೆಲ್ಲ. ಸೊ ಈ ದೇವಸ್ಥಾನಕ್ಕೆ ಬರೋದಾದರೆ ತುಂಬ ಒಳ್ಳೇದಾಗುತ್ತೆ. ನೋಡಿ ಗೈಸ್, ಇಲ್ಲೂ ಅಷ್ಟೇ ಬಸವಣ್ಣನಿಗೆ ನೀವು ಏನು ಅನ್ಕೊಂತೀರೋ ಅದು ಕೇಳಿದ್ರೆ ಇಲ್ಲಿ ಕಾಲು ಕೊಡುತ್ತಂತೆ. ಸೊ ಆ ಥರ ಅಂದರೆ ನಿಮಗೇನು ಇಲ್ಲೂ ನಿಮ್ಗೇನು ದುಡ್ಡು ಎಕ್ಸ್ಪೆಕ್ಟೇಷನ್ ಇಲ್ಲ, ನೀವು ಕೊಟ್ಟರೆ ತೊಗೊತಾರೆ, ಇಲ್ಲ ಅಂದರೆ ಇಲ್ಲ, ಬಸವಣ್ಣನಿಗೋಸ್ಕರ. ಸೊ ಗೈಸ್, ಆ್ಯಂಡ್ ಕೊನೆಯದಾಗಿ ನೀವೇನಾದರೂ ಈ ದೇವಸ್ಥಾನಕ್ಕೆ ಹೋಗಬೇಕು ಅಂದ್ಕೊಂಡಿದ್ರೆ ದಯವಿಟ್ಟು ಹೋಗಿ. ಯಾಕಂದರೆ ಅಂಥದ್ರೆ ನಿಮಗೆ ದುಡ್ಡಿನ ಪ್ರೆಷರ್ ಎಲ್ಲೂ ಕೂಡ ಆಗಲ್ಲ. ಸೊ ಎಲ್ಲನೂ ಕಡಿಮೆ ದುಡ್ಡಿಂದಲೇ ಆಗುತ್ತೆ. ನೋಡಿ ಗೈಸ್, ಈ ವಿಡಿಯೋಯಿಂದ ನಿಮ್ಮೆಲ್ರಿಗೂ ಫುಲ್ ಕ್ಲಾರಿಟಿ ಸಿಕ್ತು ಅಂತ ನಾನು ಅನ್ಕೊತೀನಿ. ಮತ್ತು ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಈ ವಿಡಿಯೋ ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿ, ಹಾಗೂ ಈ ವಿಡಿಯೋ ಜಾಸ್ತಿ ಇಷ್ಟ ಇದ್ದರೆ ಒಂದೇ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. Thank you all, love you, bye bye.